Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಯಾವುದು ಅಂತಂದರೆ, ಮಾತೋಶ್ರೀ ಗಂಗಮ್ಮ ವೀರಪ್ಪ ಚಿನವಾರ್ ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಕಾಲೇಜ್, ಮುದ್ದೇಬಿಹಾಳ್ಗೆ ಸಂಬಂಧಪಟ್ಟಂತೆ ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಹೀಗಾಗಿ 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಖಾಲಿ ಇರುವ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಅರ್ಥಶಾಸ್ತ್ರ ಮತ್ತು ಗಣಿತಶಾಸ್ತ್ರ ಒಂದು ಒಂದು ಹುದ್ದೆ ಇದೆ. SC, ಪರಿಶಿಷ್ಟ ಜಾತಿ ಕೊಟ್ಟಿದ್ದಾರೆ. ಗರಿಷ್ಠ ವಯೋಮಿತಿ 45 ವರ್ಷ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಕಡ್ಡಾಯವಾಗಿ ಯಾವುದಾದ್ರೂ ನೆಟ್ಟು, ಸೆಟ್ಟು, PhD ಯಾವುದಾದ್ರೂ ಒಂದಾದರೂ ಕಡ್ಡಾಯವಾಗಿರಬೇಕು. ವೇತನ ಶ್ರೇಣಿ UGC ಅಂತ ಇರುತ್ತೆ. 1000 ರೂಪಾಯಿ DDಯನ್ನು ತೆಗಿಬೇಕು ಅಂತ ಕೊಟ್ಟಿದ್ದಾರೆ. ಅದು ರಾಷ್ಟ್ರೀಕೃತ ಬ್ಯಾಂಕ್ಗಳ ಡಿಮ್ಯಾಂಡ್ ಡ್ರಾಫಲ್ಲಿ ಕೊಟ್ಟಿದ್ದಾರೆ. ಈ ಅಡ್ರೆಸ್ಸಿಗೆ ನೀವೇನು ಮಾಡಬೇಕಾಗುತ್ತೆ? DDಯನ್ನು ತೆಗಿಬೇಕು. ಇಲ್ಲಿ ಕೊಟ್ಟಿದ್ದಾರೆ ಡ್ರಾಫ್ಟನ್ನು. SGVC ವಿದ್ಯಾಪ್ರಸಾರಕ ಟ್ರಸ್ಟ್, ಮುದ್ದೇಬಿಹಾಳ್. ಇವರ ಹೆಸರಲ್ಲಿ ನೀವೇನು ಮಾಡಬೇಕಾಗುತ್ತೆ? ಡ್ರಾಫ್ಟ್ ರೆಡಿ ಮಾಡಿಕೊಂಡು ನೋಂದಾಯಿತ ಅಂಚೆಯ ಮೂಲಕ ಕಾರ್ಯದರ್ಶಿಗಳು ಶ್ರೀಮತಿ ಗಂಗಮ್ಮ ವೀರಪ್ಪ ಚಿನ್ವಾರ್, ವಿದ್ಯಾಪ್ರಸಾರ ಟ್ರಸ್ಟ್, ಮುದ್ದೇಬಿಹಾಳ್, 586212, ವಿಜಯಪುರ ಇವರಿಗೆ ಸಲ್ಲಿಸಬೇಕು ಒಂದು ಪ್ರತಿಯನ್ನು. ಎಲ್ಲವನ್ನು ಅಟೆಸ್ಟೆಡ್ ಮಾಡಿಸ್ಕೊಂಡು ಒಂದು ಪ್ರತಿಯನ್ನು ಸಲ್ಲಿಸಬೇಕು. ನೆಕ್ಸ್ಟು ಇನ್ನೊಂದು ಏನು ಅಂತಂದರೆ, ಇನ್ನೊಂದು ಪ್ರತಿಯನ್ನು ಜಂಟಿ ನಿರ್ದೇಶಕ, ಪ್ರಾದೇಶಿಕ ಕಚೇರಿ, ಕಾಲೇಜ್ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ, ಧಾರವಾಡ ಇವರಿಗೆ ಕಳಿಸ್ಬೇಕು. ಒಂದು ಇವ್ರಿಗೆ ಕಳಿಸ್ಬೇಕು, ಒಂದು ಇವ್ರಿಗೆ ಕಳಿಸ್ಬೇಕು. ನೆಕ್ಸ್ಟ್ ಏನಿದೆ, NOC. ನೀವೇನಾದರೂ ಆಲ್ರೆಡಿ ಎಲ್ಲರೂ ವರ್ಕ್ ಮಾಡ್ತಿದ್ರೆ NOCಯನ್ನು ಕಡ್ಡಾಯವಾಗಿ ತರಬೇಕಂತ ಕೊಟ್ಟಿದ್ದಾರೆ. ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ 24/9/2024ರ ಒಳಗಾಗಿ, ಸಾಯಂಕಾಲ ಒಳಗಾಗಿ, 5 ಗಂಟೆ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕು. ಅವರು ಯಾರು ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ ಅನ್ನೋದನ್ನು ಅವರು ತದನಂತರದಲ್ಲಿ ಹೇಳ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಇಂಟ್ರೆಸ್ಟ್ ಇದ್ದವರು ಮತ್ತು ಈ ಒಂದು ಕ್ವಾಲಿಫಿಕೇಷನ್ಸ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. Okay, thank you.